ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ಏನೇನಿಲ್ಲ. ಏನೋ ಚಿಂಟು ಹಿಂಗೇಳ್ದೆ, ನನ್ನ ನಿನ್ನ ನಡುವೆ ಒಳ್ಳೆ ಸ್ನೇಹವಿದೆ, ಹಂಗೆ ದಾರಿನೂ ಇದೆ, ಸುತ್ತಮುತ್ತ ನೋಡು ಮರಗುಳವೆ. ಹಾ, ನೋಡ್ದೆ. ಆಹಾ, ಈ ಕಿರಣನ್ ಏನು ಅನ್ಕೊಂಡಿದ್ದೆ. ಮೊದ್ಲು ಮೊದ್ಲು ನೋಡ್ಬೇಕಾರೆ, ಮಾತಾಡ್ಸ್ಬೇಕಾರೆ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ ಅಷ್ಟೊಂದು. ಏನು ಗೊತ್ತಾಗ್ಲದ್ ಮಳ್ಳ ಇದ್ದಂಗಿದ್ದ. ಆಹಾ, ಹಿಂಗ ಹೆಂಗ್ ಡ್ಯಾನ್ಸ್ ಮಾಡೋದೇನು ಕೇಳ್ತೀರಾ? ನನಗೆ ಏನನ್ನ ಹೇಳಿದ್ರೆ ಟಾಂಗ್ ಕೊಡೋದೇನು ಕೇಳ್ತೀರಾ? ನನಗೂ ಚಮಕ್ ಕೊಡ್ತೈತಿ ಈ ಕಿರಣ. ಹಾ ಹಾ, ನೋಡಕ್ ಈಟೈತೈತಿ ಬೆಳ್ಳುಳ್ಳಿ ಅಂತದು. ಕೇಳೋ ಕೇಳೋ ರಾಜಕುಮಾರ, ಬೆಳ್ಳುಳ್ಳಿ ರೇಟು 500 ಆಗೈತೆ. ಬೆಳ್ಳುಳ್ಳಿ ಕಬಾಬು ಮಾಡಿ ಕೊಡೋ ಚಿಂಟು, ನಿನ್ಗೆ ಪುಣ್ಯ ಬರ್ತೈತೆ. ಓಹೋ, ಏನೋ ಅದಕ್ಕೆ ರಾಹುಲ ತರ ನೀನು ಅಳ್ಳಾಡ್ತಿದ್ಯಾ ಕಿರಣ? ಇನ್ಮೇಲೆ ನಾನು ಅನ್ಬೇಕು, ಕಿರಣ ಅಳ್ಳಾಡ್ಸಪ್ಪ ಅಂತ. ಏ ಚಿಂಟ, ಹಂಗನ್ಬೇಡಪ್ಪ ಸ್ವಾಮಿ. ಆ ಆ ರಾಹುಲನ್ನೇ ಬಿಟ್ಟಿಲ್ಲ. ರೋಡಾಗ ಹೋಗ್ಬೇಕಾದ್ರೆ ಹುಡುಗಿಯರು ರಾಹುಲ ಬಾರಪ್ಪ, ರಾಹುಲ ಅಲ್ಲಾಡ್ಸಪ್ಪ ಅಂತಾರಂತೆ. ಆಮೇಲೆ ಊರಿನ ಜನ ಏನಿಲ್ಲ, ನಾನ್ ರೋಡಾಗೆಲ್ಲ ಓಡಾಡ್ತಿದ್ರೆ ಕಿರಣ ಅಲ್ಲಾಡ್ಸಪ್ಪ ಅಂದ್ರೆ, ಅಯ್ಯಯ್ಯಪ್ಪ ಸ್ವಾಮಿ, ಬ್ಯಾಡಪ್ಪ ಬೇಡ. ಆಮೇಲೆ ಅಷ್ಟೇ ನಾನು ತೆನಾಲಿ ರಾಮ ಮಡಿಕೆ ಗುಬ್ರಕ್ಕೆ ನಂಗೆ ನಾನು ಮಡಿಕೆ ಗುಬ್ರಕ್ಕೆ ಓಡಾಡ್ಬೇಕಾಗ್ತಿತ್ತು ಅಷ್ಟೇ ರೋಡಾಗೆಲ್ಲನ. ಆಮೇಲೆ ಅಂತ ಅಂತ ಕೆಲಸ ಮಾಡಿ ಅಪ್ಪ ಸ್ವಾಮಿ. ನೋಡ್ದೆ ನಿನಗೆ ಎಷ್ಟೊಂದು ಭಯ ಐತೆ ಅಂತಂದು. ಆದ್ರೂ ಏನು ಹೇಳ, ಒಂದಿನ ಬೆಳ್ಳುಳ್ಳಿ ಕಬಾಬು ನಾವು ಮಾಡ್ಬೇಕಣ. ಒಂದು ಕೆಲಸ ಮಾಡೋಣ, ನಾನೊಂದಿಟ್ಟು ದುಡ್ಡು ಕುಡಿಕೊಂತೀನಿ, ನೀನೊಂದಿಟ್ಟು ದುಡ್ಡು ಕುಡಿಕೆ. ಪತ್ತೆ ಇಲ್ದಂಗೆ ಸಣ್ಣ ಸಣ್ಣ ತಪ್ಪಲೆ ತಗೊಂಡೋಗಣ ಹೊಲ್ತಕ್ಕೆ. ತಗೊಂಡೋಗ್ಬಿಟ್ಟು ಯಾತಕ್ ಬೇಕ ಎಲ್ಲ ತಗೊಂಡೋಗಣ. ಬೆಳ್ಳುಳ್ಳಿ ನಿಮ್ಮ ಮನೆಗೆ ಒಂದ್ ಎರಡು ಗೆಡ್ಡೆ ತಗೊಂಡ್ ಬಾ, ನಮ್ಮ ಮನೆಗೆ ಒಂದ್ ಎರಡು ಗೆಡ್ಡೆ ತಗೊಂಡ್ ಬರ್ತೀನಿ. ಏನೋ ಕೇಳಿಸ್ಕೊಂತಿದ್ಯಾ? ಹೂನಪ್ಪ ರಾಜ್ಕುಮಾರ, ಕೇಳಿಸ್ಕೊಂತಿದೀನಿ ಹೇಳು. ಅದೇ ಫೇಸ್ಬುಕ್ಕಾಗೆಲ್ಲ ಹೇಳ್ತಾರಲ್ಲ, ಬೆಳ್ಳುಳ್ಳಿ ಕಬಾಬ್ ಅಂದ್ರೆ ಒನ್ ಮಾರ್ ಒನ್ ಮಾರ್ ಅನ್ಬೇಕಂತೆ, ಅಷ್ಟು ಚೆನ್ನಾಗಿರ್ತೈತಂತೆ. ಅದೇ ನೀನೊಂದು ಎರಡು ಗೆಡ್ಡೆ, ನಾನೊಂದು ಎರಡು ಎರಡು ಗೆಡ್ಡೆ ತಕೊಂಡು ಹೋಗ್ಬಿಟ್ಟು ಎಲ್ಲ ಅವ್ರು ಹೇಳ್ದಂಗೆ ನಾವು ಮಾಡೋಣ ಕಣ. ಹೊಲ್ದಾಗೆ ಪತ್ತೆ ಇಲ್ದಂಗ್ ಮಾಡ್ಕೊಂಡ್ ತಿನ್ಕೊಂಡು ಹೊಟ್ಟೆ ತುಂಬನ ಬರ್ಬೇಕಣ. ಏ ವಾಗ ವಾಗ, ಅಯ್ಯಯ್ಯಪ್ಪ ಸ್ವಾಮಿ, ಬೆಳ್ಳುಳ್ಳಿ 500 ರೂಪಾಯಿ ಕೆಜಿ ಆಗೈತೆ ಕಣ್ಲ. ನಮ್ಮ ಅಮ್ಮ ಏನಲ್ಲ, ನೀಟಿನ ಕೋಲ್ ತಕ್ಕಂಡ್ ದಬ್ಬ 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 ಕುಂಡ್ ಕುಂಡಿಗೆ ಕುಂಡ್ ಕುಂಡಿಗೆ ಬಿಡ್ತೈತಿ. ಓ, ನಮ್ಮ ಮನೆಗೆ ನಿನ್ಗೊಂದು ವಿಷಯ ಗೊತ್ತೇ? ಒಂದೇ ಒಂದ್ ಗೆಡ್ಡೆ ಕಣೆ ಇರೋದು ಬೆಳ್ಳುಳ್ಳಿ. ನಮ್ಮಮ್ಮ ಯಾತನ ಏನ್ ಮಾಡ್ಬೇಕಂದ್ರೆ ಎರಡೆರಡೆ ಎರಡೆರಡೆ ಆಗ್ತೈತಿ. ಇವನೊಬ್ಬ ಎರಡು ಗೆಡ್ಡೆ ಹೊತ್ಕೊಳಬೇಕಂದ್ರಿ. ಅವೆಲ್ಲ ಆಗ್ಲಿಲ್ಲ ಮಾತು, ಸುಮ್ನಿರ. ಏ ಕಿರಣ, ಅದಕ್ಕೆ ನಾನು ನಿನ್ನ ಬೈಯೋದು. ನಾನೇನು ಹೇಳಿನೆ ಇವಾಗಲೇ ಮಾಡೋಣ ಅಂತಂದು? ಇನ್ನೂ ಒಂದು ತಿಂಗಳು ಹೋಗ್ಲೇಳು. ನಾನು ದುಡ್ಡು ಕುಡಿಕಂತೀನಿ ನಮ್ಮ ಅಜ್ಜಿತಾಗೆ. ಅದು ತಿನ್ಬೇಕು ಕಣಜ್ಜಿ, ಇದು ತಿನ್ಬೇಕು ಕಣಜ್ಜಿ ಅಂತ ಈಟಿಟೇ ದುಡ್ಡು ಇಸ್ಕೊಂಡು ಸಾಕು, ಒಂದು 200 ರೂಪಾಯಿ ಮಾಡ್ಕೊಂಡ್ರಿ ತಗೊಂಡಂಗೆ ಮಾಡ್ಕೊಂಡು ತಿಮ್ಮನ್, ಸುಮ್ಮನಿರು. ಎದ್ರ ಪುಕ್ಲ ಅಂದ್ರೆ ಎದ್ರ ಪುಕ್ಲಪ್ಪ. ಅದೇನಂತ ಹುಟ್ಟಿದ್ದು ನೀನು ಗಂಡ್ಸಾಗಿ? ನನ್ನ ಜೊತೆಗೆ ಇದ್ರೆ ಎಷ್ಟು ಧೈರ್ಯವಾಗಿರ್ಬೇಕು. ನೀನೊಂದು ಕಾಡ್ ಪಾಪ. ಅರ್ಥ ಆತೆ? ಹ್ಞೂ ಹೇಳಪ್ಪ ಸ್ವಾಮಿ, ಅರ್ಥ ಆತು. ನೀನು ಯಾಕೆ ಒಳ್ಳೆ ಮೆಣಸಿನ್ಕಾಯಿನ ಇಕ್ಕಣಂಗ ಆಡ್ತೀಯ ಒಳ್ಳೆ? ಮಾಡೋಣ ಬಿಡು, ನಾನೇನು ಎದ್ರ ಪುಕ್ಲ ಅಲ್ಲ. ನಾನು ಯಾರಿಗೆ ಎದ್ರಕೊಂತೀನಿ? ಓ, ನಾನು ತಪ್ಪು ಮಾಡಿದ್ರೆ ಮಾತ್ರ ಎದ್ರಕೊಂಬೋದು, ಸುಮ್ ಸುಮ್ಮನೆ ಎದ್ರಕೊಂಬಲ್ಲ ಅಪ್ಪಣ್ಣಿ. ಚಿಂಟು, ಸರಿ ಅಂತ ಒಪ್ಕೊಂಡಿಲ್ವೇ? ನಗ, ಒಳ್ಳೆ ಮಕ ನೋಡು, ಒಳ್ಳೆ ಕುಂಬಳಕಾಯಿ ಕಣಂಗ್ ಇಕ್ಕಣಿದ್ಯಾ. ಆ ಕಣ್ಣೊಳ್ಳೆ ಬಡ್ಗಂಡ್ ಬಿಡ್ಕೊಂಡು ನೋಡಿದ್ದು ನೋಡಿದ್ದೆ. ನಗ. ಹಿಹಿ. ಏ, ನಗು ಅಂದ್ರೆ ಹಿಹಿಹಿ ಅನ್ನೆ. ಆ ಮತ್ತ ಒಂದೀಟ್ ನಗಿಲ್ಲ ಏನಿಲ್ಲ, ನಗು ಅಚ್ಚುಕಟ್ಟಾಗಿ. ಈಗ ಸರಿನಾ? ನೋಡು ಹೆಂಗ್ ನಗ್ತಿದ್ದೀನಿ. ಆಹಾಹಾಹಾ. ಬಂಗಾರ ಬಂಗಾರ ನಮ್ ಚಿಂಟು, ಎಂತ ಚೆನ್ನಾಗಿ ಕಾಣಿಸ್ತಾನೆ ನಕ್ಕಿರಿ. ಸರಿರಾ, ಬರ್ತೀನಿ. ಏ ಕಿರಣ, ಅಲ್ಲಾಡ್ಸಪ್ಪ. ಆಯ್ ನೋಡ ಚಿಂಟು, ನೀನ್ ಹಂಗ ಅನ್ಬೇಡ. ಅಪ್ಪ, ನೀನ್ ನೋಡ ಅಷ್ಟೇ. ನೀನೇನೋ ಅಂದ್ರೆ ನೀನು ಮಾತಾಡ್ಸಲ್ಲ ನಾನು. ಸರಿ ಆಯ್ತು ಹೋಗು, ಅಂಬಲ್ಲ. ಏನೇ ಹೇಳ್ರಿ, ನಮ್ ಕಿರಣಂಗೆ ಒಂದೀಟು ಧೈರ್ಯನೇ ಇಲ್ಲ. ಯಾವಾಗ್ಲೂ ಎದ್ರಕಂತೈತೆ ಒಳ್ಳಿ. ಆ ಬೆಳ್ಳುಳ್ಳಿ ಕಬಾಬು ಅಂತಂದು ಎಲ್ಲರೂ ಹೇಳಿ ಹೇಳಿ ನಂಗಂತೂ ಬಾಯಾಗ ನೀರು ಬರ್ತಾವೆ. ತಿನ್ಬೇಕು ಅನಿಸ್ತೈತಿ. ನಮ್ಮಜ್ಜಿ ಬೈತೈತಿ, ಯಾತೆ ತಾಳ ಮೂಳ ನೋಡಿ ಅದ್ ಬೇಕು ಇದ್ ಬೇಕಂತೆ, ದುಡ್ಡಿಲ್ಲ ಅಂತೈತಿ. ಏನ್ ಮಾಡೋಣ, ಕಾಯ್ಲೇಬೇಕು. ಏನ್ ಮಾಡೋದು? ನಿಮ್ಗೂ ಬೆಳ್ಳುಳ್ಳಿ ಕಬಾಬ್ ಅಂದ್ರೆ ಇಷ್ಟನಾ?
ಬೆಳ್ಳುಳ್ಳಿ ರೇಟ್ ಕಡಿಮೆ ಆದಾಗ ಪಕ್ಕ ಮಾಡ್ಕೊಂಡು ತಿಮ್ಮನ. ನೀವು ಮಾಡಿದ್ರೆ ನನ್ನನ್ನು ಕರೀರಪ್ಪ, ನಾನು ಮಾಡಿದ್ರೆ ನಿಮ್ಮನ್ನು ಕರಿತೀನಿ, ಸರಿನಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ನಮಗೆ ಸಪೋರ್ಟ್ ಮಾಡಿ. ಯೋ ಅಪ್ಪಯ್ಯ, ಇವತ್ತು ರಾತ್ರಿ ಎಲ್ಲ ನಂಗೆ ಕನ್ಸ್ಕೊಂಡಿಯ ಬೆಳ್ಳುಳ್ಳಿ ಕಬಾಬು ಬೆಳ್ಳುಳ್ಳಿ ಕಬಾಬ್ ಅಂತಂದು. ಯೋನಬ್ಬ ನಂದೆಲ್ಲಿಕ್ಲಿ ಕಡ್ಬಿನ ಸಾರಿ ಅಂತ ಬರ್ತಾನೆ.